ಏ ಇರಪ್ಪ, ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ, ನಿಮಿಷ ಇರ್ರಿ. ಬಾಮ್ಮ ಬಾಮ್ಮ, ಬಾ ಬಾ ಬಾ, ನೀನು ಬಾ.
ಗಾಡಿ ಬಿಟ್ಟ ನಾವು.
ಓ, ಗಾಡಿ ಟಚ್ ಆಗುತ್ತೆ ನೋಡಪ್ಪ ಆ ಕಡೆ.
ನಮಸ್ತೆ, ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು. ನೋಡಿ, ಇಲ್ಲಿ ನಮ್ಮ ಮಂಗಂಪಾಳ್ಯ ರಸ್ತೆಯಲ್ಲಿ ಯಾವ್ದು ಅಪಾರ್ಟ್ಮೆಂಟ್ ಹೆಸರು ಶ್ರೀವಾರಿ ವಿಸ್ತಾ, ಶ್ರೀ ಶ್ರೀವಾರಿ ವಿಸ್ತಾ, ಶ್ರೀವಾರಿ ವಿಸ್ತಾನಾ ಶ್ರೀವಾರಿ ವಿಸ್ತಾ ಅಪಾರ್ಟ್ಮೆಂಟ್ ಅವರು ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಬೋರ್ವೆಲ್ ಹಾಕುವಂಥ ಕೆಲಸ ಮಾಡ್ತಾಯಿದ್ರು. ನಮ್ಮ ಎಚ್ ಎಸ್ ಆರ್ ಲೇಔಟ್ ಸಂಚಾರಿ ಪೊಲೀಸ್ ಠಾಣೆಯಿಂದ ಟಿ ಎಚ್ ಓಬಳೇಶ್ ಅವರು ಬಂದು ತಮ್ಮ ಕರ್ತವ್ಯನ ಇದನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಇದನ್ನು ನಿಲ್ಲಿಸೋ ಸಾರ್ವಜನಿಕ ತೊಂದರೆ ಆಗಿರ್ತಕ್ಕಂಥ ಈ ಬೋರ್ವೆಲ್ ಹಾಕೋದನ್ನ ಗಾಡಿಗಳು ರೋಡಲ್ಲಿ ನಿಲ್ಸ್ಕೊಂಡು ಇದನ್ನು ನಿಲ್ಲಿಸೋಂಥ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಮಂಗಂಪಾಳ್ಯ ಭಾಗದಲ್ಲಿ ಇನ್ನೂ ದೊಡ್ಡ ಸಮಸ್ಯೆ ಏನಂದರೆ ಸ್ಲಮ್ ಇರೋದ್ರಿಂದ ಬಹು ಹೆಚ್ಚು ಜನಸಂಖ್ಯೆ ಇದೆ, ಬಡವರೇ ಇದ್ದಾರೆ. ಈ ಬೋರ್ವೆಲ್ ಏನೋ ಕಾನೂನು ಬಾಹಿರವಾಗಿ ಬೋರ್ವೆಲ್ ಹಾಕೋದ್ರಿಂದ ಏನಾಗುತ್ತೆ, ಅಂತರ್ಜಲ ಮಟ್ಟ ಕಡಿಮೆ ಆಗ್ತಾ ಇದೆ. ಇದು ನಾನು ಸುಮಾರು ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. ಮಂಗಂಪಾಳ್ಯ ಒಳಗಡೆ ಕೂಡ ಬೋರ್ವೆಲ್ನ ಮುಚ್ಚುವಂಥ ಕೆಲಸ ಮಾಡಿದ್ದೀನಿ. ಇವತ್ತು ಕೂಡ ನೋಡಿ, ಈ ಬೋರ್ವೆಲ್ನ ಅಧಿಕಾರಿಗಳು ಏನೋ ಸಂಚಾರಿ ಅಧಿಕಾರಿಗಳು ಬಂದು ನಿಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ಕಾನೂನು ಬಾಹಿರವಾಗಿ ಈ ಥರ ಯಾವುದೇ ಬೋರ್ವೆಲ್, ಯಾಕಂದರೆ ಅಂತರ್ಜಲ ಮಟ್ಟ ಈಗ ಬೆಂಗಳೂರಲ್ಲಿ ತೀರಾ ಕಡಿಮೆ ಆಗ್ತಾ ಇದೆ, ನೀರಿನ ಕುಡಿಯೋ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗ್ಬಿಟ್ಟು ಈ ಥರ ಯಾರಾದರೂ ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಯಾರಾದರೂ ಬೋರ್ವೆಲ್ ಹಾಕುವಂಥದ್ದು ಕಂಡ್ರೆ ದಯಮಾಡಿ ಪ್ರಶ್ನೆ ಮಾಡಿ, ಇಲ್ಲಾಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡೋಂಥ ಕೆಲಸ ನೀವು ಮಾಡಿ. ರಾಸಯ್ಯ ರೆಡ್ಡಿ ಅಂತ ಯಾರೋ ಬಿಲ್ಡರು ನೋಡಿ, ಅವ್ರಿಗೆ ಇಲ್ಲಿ ಪಾಪ ಪ್ಲಾಟ್ಗಳನ್ನ ಸೇಲ್ ಮಾಡಿ ಓಡೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇವ್ರು ಕೇಸ್ ಹಾಕಿದಾರಂತೆ, ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಹಾಕಿದಾರಂತೆ. ಈ ಬಿಲ್ಡರು ಯಾರಿದ್ದಾರೆ ಡೆವಲಪರ್ಸು, ಅವರು ಬೆಂಗಳೂರಿಂದ ಓಡೋವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಇಲ್ಲಿರ್ತಕ್ಕಂಥ ಯಾರು ಗ್ರಾಹಕರಿಗೆ ಸಮಸ್ಯೆ ಆಗ್ತಾ ಇದೆ. ತಾವುಗಳು ಅವ್ರು ಓಡೋಗಿದ್ದಾರೆ, ಅವರು ಕಾನೂನು ಬಾಹಿರ ಏನು ಕೆಲಸ ಮಾಡಿದ್ರು ಅದು ಕಾನೂನು ಏನೋ ನ್ಯಾಯಾಲಯದಲ್ಲಿ ಕೆಲಸ, ಅದೇನಿದೆ ನೀವು ಕೇಸ್ ಹಾಕಿದ್ರು ಮತ್ತೊಂದಾಗಬೇಕು ಹಾಗಂತ ಹೇಳ್ಬಿಟ್ಟು ತಾವು ಕಾನೂನು ಬಾಹಿರವಾಗಿ ಯಾವ ಕೆಲಸ ಮಾಡಬಾರ್ದು. ನಮಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಕಾನೂನು ಬಾಹಿರವಾಗಿ ಯಾರದೇ ಯಾರ್ದು ಲೈಸೆನ್ಸ್ಗಳಿಂದಾಗಿ ಅನುಮತಿ ಇಲ್ಲದೆ ಯಾವ ಕೆಲಸ ದಯವಿಟ್ಟು ಮಾಡಬಾರ್ದು. ಏನಾದರೂ ಇದ್ರೆ ಪ್ರತಿಯೊಬ್ಬರಿಗೂ ಅಧಿಕಾರಿಗಳಿಗೆ ಇಲ್ಲ ಕಲ್ಸೋಂಥ ಕೆಲಸ ತಮ್ಗೆ ನೀರಿನ ಸಮಸ್ಯೆ ಇದೆಯಾ, ಪಿ ಡಬ್ಲ್ಯೂ ಎಸ್ ಎಸ್ ಮತ್ತೊಬ್ಬರಿಗೆ ಯಾರಿಗೂ ಅಧಿಕಾರಿಗಳ ಅನುಮತಿ ತಗೊಂಡು ನೀವು ಏನೇ ಕೆಲಸ ಮಾಡಿದ್ರೆ ಮಾಡಬೇಕು. ಬಿಟ್ರೆ ನೀನು ಏನು ಹೇಳ್ತಾ ಇದ್ದೀನಿ ಗೊತ್ತಾ, ಏನೇ ಇದ್ರೂ ಸರ್ಕಾರಿ ಅಧಿಕಾರಿಗಳ ಗಮನಕ್ಕೆ ತಂದು ಸಂಬಂಧಪಟ್ಟ ದಾಖಲೆಗಳನ್ನ ಇಟ್ಕೊಂಡು ನೀವು ಕೆಲಸ ಮಾಡಿದಾಗ ನಿಮ್ಮನ್ನು ಯಾರು ಪ್ರಶ್ನೆ ಮಾಡೋಂಥದ್ದು ಇರಲ್ಲ. ಪ್ರಶ್ನೆ ಮಾಡಿದ್ರು ದಾಖಲೆಗಳನ್ನ ನೀವು ಕೊಡಬೇಕು. ಇಲ್ಲ ಅಂದ್ರೆ ಹಂಗೆ ಮಾಡ್ತಾರೆ, ತಪ್ಪಾಗ್ಬಿಡುತ್ತೆ. ಇದೆಲ್ಲ ಒಂದ್ ಕಡೆ ನಾನು ಏನ್ ಬೇಕಾದ್ರೂ ಮಾಡ್ಕೋಬೋದು, ನಾನು ಯಾರು ಕೇಳೋರಿಲ್ಲ ಅಂತ ಇದೆ, ನೀವು ಹೇಳ್ತಾ ಇಲ್ಲ, ಬಟ್ ಈ ಒಂದು ವರ್ತನೆ ಆ ಥರ ತೋರ್ತಾ ಇದೆ ಅಲ್ವಾ? ಹಾಗಾಗಿ ದಯವಿಟ್ಟು ಏನೇ ಇದ್ರೂ ಅನುಮತಿ, ಯಾಕಂದ್ರೆ ಬೋರ್ವೆಲ್ ಈಗ ಬೆಂಗಳೂರಲ್ಲಿ ಬೋರ್ವೆಲ್ ಸಮಸ್ಯೆ ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ ಬಂತು ಅಂತ ಈಗ ಹಳೆ ಬೋರನ್ನು ಮುಚ್ಚಿಲ್ಲ ದಾಖಲೆ ಏನಿದೆ, ಮತ್ತೆ ಇದರಲ್ಲಿ ನಾನು ಮತ್ತೆ ನಾನು ರೀಬೋರ್ ಮಾಡ್ತಾ ಇದ್ದೀನಿ, ಅದಕ್ಕೆ ಅದಕ್ಕೇನೆ ದಾಖಲೆ ಏನಿದೆ, ಅಥವಾ ಏನು ಪರ್ಮಿಷನ್.
ಏನಾದ್ರು ತಗೊಂಡಿದ್ದೀರಾ? ಇರ್ಬೇಕಲ್ವಾ? ಇಲ್ಲ, ನಾನು ನಿಂತ್ಕೊಂಡು ಇವ್ರು ಹೇಳೋದು ನಮ್ದು ಸಂವಿಧಾನ ಬಂದು ಲಿಖಿತ ಸಂವಿಧಾನ, ಪ್ರತಿಯೊಂದು ದಾಖಲೆಗಳು, ಪೇಪರ್ ವರ್ಕ್, ಬರವಣಿಗೆ ರೂಪದಲ್ಲಿ ನಮ್ಮ ಸಂವಿಧಾನದಲ್ಲಿ ಹಾಗಾಗಿ ಎಲ್ಲಾನು ದಾಖಲೆಗಳು ಇಟ್ಕೊಂಡು ನೀವು ಕೆಲಸ ಮಾಡಬೇಕು. ಈಗ ಬಿ ಡಬ್ಲ್ಯೂ ಎಸ್ ಅವರು ಬರ್ತಾ ಇದ್ದಾರೆ, ಮತ್ತೆ ಪೊಲೀಸರು ಬರ್ತಾ ಇದ್ದಾರೆ, ಲ್ಯಾಂಡ್ ಆರ್ಡರ್.
ಹಲೋ, ಈ ಅಪಾರ್ಟ್ಮೆಂಟ್ ಅವರು ಆಗ್ತಾ ಇದ್ದಂಥ ಬೋರ್ವೆಲ್ನ ನಾವು ಅಧಿಕಾರಿಗಳಿಗೆ ಕಾನೂನು ಬಾಹಿರವಾಗಿ ಆಗ್ತಾ ಇರುವಂಥ ಬೋರ್ವೆಲ್ನ ಕಾ ಅಧಿಕಾರಿಗಳನ್ನ ಕರೆದು ಈ ಕೆಲಸವನ್ನು ನಿಲ್ಲಿಸಿದ್ದೇವೆ. ಶೀಘ್ರದಲ್ಲೇ ಈ ಗಾಡಿಗಳನ್ನ ಸೀಸ್ ಮಾಡಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲ ನಿಂತಿದೆ, ಇಲ್ಲಿ ಕೆಲಸಗಾರೆಲ್ಲ ಬಿಟ್ಟೋಗಿದ್ದಾರೆ. ಈ ಅಪಾರ್ಟ್ಮೆಂಟ್ ನೋಡಿ ಏನಿದೆ.
ಯಾರಪ್ಪ ಗಾಡಿ ಡ್ರೈವರ್ ಯಾರು?
ಇಲ್ಲಿ ಬಾ.
ಬಂದ್ರೆ ಯಾರೋ ಡ್ರೈವರ್ ನೀವೇನಾ? ನೀವೇನಾ? ಗಾಡಿ ಇಲ್ಲ, ಸ್ಟೇಷನ್ ಹತ್ರ ಹಾಕ್ತೀರಾ? ಗಾಡಿ ಸ್ಟೇಷನ್ ಹತ್ರ ಹಾಕಿ ಗಾಡಿ. ಇಲ್ಲಿ ನಿಮ್ಮ ಅನುಮತಿ ತಗೊಂಡಿದಾರ ನಿಮ್ಮ ಆಫೀಸಿಗೆ ಬಂದಿದ್ರು? ಹಲೋ, ಹಾಂ, ಅಲ್ಲ, ಈ ಥರ ಎಲ್ಲ ಬಂದು ರೋಡಲ್ಲ ನಿಂತ್ಕೊಂಡು ಬೋರ್ ಹಾಕ್ತಾ ಇದಾರೆ ಅವರು. ನೀವೇನು ಮಾಡ್ತೀರಿ ಬಿ ಡಬ್ಲ್ಯೂ ಎಸ್ ಎಸ್ ಅವರು?
ಆಗ್ತಾ ಇಲ್ಲ ಅಣ್ಣ, ಒಂದು ನಿಮಿಷ ಅವ್ರು ಕೇಳ್ತಾ ಇದ್ದೀವಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಇರಿ ಒಂದು ನಿಮಿಷ, ನಾವು ನಾವು ಹೇಳ್ತೀವಿ ಇರಿ.
ಇರಿ ಇರಿ, ಒಂದು ನಿಮಿಷ ಇರಿ ಇರಿ, ನಾವು ಮಾತಾಡೋಣ ಇರಿ ಸರ್, ನಿಮ್ಗೆ ಹೇಳ್ತೀನಿ. ಇರಿ
ಆಯ್ತಣ್ಣ, ನಮ್ಗೆ ಗೊತ್ತಾಗ್ಬೇಕಲ್ವಾ ಏನಾಗಿದೆ ಅಂತ.
ಅಲ್ಲ, ಒಬ್ರು ಹೇಳಿದ್ರೆ ಸಾಕು ಸರ್, ಕನ್ನಡ ನನಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಒಬ್ರು ಹೇಳಿದ್ರೆ ಸಾಕು ನಮಗೆ, ಎಲ್ಲರೂ ಹೇಳೋದು ಬೇಡ. ಹೇಳಿ, ಏನು ಮಾಡ್ತಾ ಇದ್ದೀರಾ?
ಅವರು ಆಫೀಸರ್ ತಪ್ಪಿದ್ರೆ ಅವ್ರಿಗೂ ಮನೆ ಕಳಿಸ್ತೀವಿ ನಾವು, ಬಿಡಲ್ಲ.
ರಾಜಾರೋಷವಾಗಿ ಆಡಗೂರೆ ಆಡಗು ದರೋಡೆ ನಡೀತಾ ಇದೆ, ತಾವೇನು ಮಾಡ್ತಿದ್ದೀರಾ ತಮ್ಮ ಅಧಿಕಾರಿಗಳಾಗ್ಲಿ ತಾವು ಏನು ಮಾಡ್ತಾ ಇದ್ದೀರಾ?
ಅವ್ರು ಯಾರನ್ನ ಆಗಿರಲಿ, ಯಾವ ಡಿಪಾರ್ಟ್ಮೆಂಟಲ್ಲಿ ಆಗಲಿ, ನಮಗೇನಾಗಬೇಕು? ಅವ್ರು ತಪ್ಪಿದ್ರೆ ಅವ್ರಿಗೂ ಕಳಿಸ್ತೀವಿ, ನಮಗೇನಿದೆ.
ತಗೊಳ್ಳಿ, ಪರ್ಮಿಷನ್ ಲೆಟರ್ ಏನಿದೆ ತಗೊಳ್ಳಿ, ಇಸ್ಕೊಳ್ಳಿ. ಪರ್ಮಿಷನ್ ಲೆಟರ್ ಏನಿದೆ ತಗೊಳ್ಳಿ ಫಸ್ಟು. ಬಂದಿದ್ದಾರೆ ಬಿ ಡಬ್ಲ್ಯೂ ಎಸ್ ಸರ್ ಅವರು ಬಂದಿದ್ದಾರೆ.
ಪೊಲೀಸವರು ಮತ್ತು ಬಿ ಬಿ ಎಂ ಪಿಯವರು ಬಂದು, ಟ್ರಾಫಿಕ್ ಪೊಲೀಸ್ನವ್ರು ಬಂದು, ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದು ಏನೋ ಪರ್ಮಿಷನ್ ಇಲ್ದಿರ ಬೋರ್ವೆಲ್ ತೆಗಿತಾಯಿದ್ರು. ಇದನ್ನು ಕೂಡಲೇ ನಾವು ಇದನ್ನು ಗಮನಕ್ಕೆ ತಗೊಂಡು ಪಬ್ಲಿಕ್ ತೊಂದರೆ ಆಗ್ತಾಯಿತ್ತು, ಕೂಡಲೇ ಇದನ್ನು ಬೋರ್ವೆಲ್ನ ಆಫ್ ಮಾಡಿಸಿ ಗಾಡಿನ ಹೊರಗಡೆ ತೆಗೆಯುವಂಥ ಕೆಲಸ ಮಾಡ್ತಾಯಿದ್ವಿ ಫುಟ್ಪಾತಿಂದ. ಮೇಲೆ ಹೈ ಟೆನ್ಷನ್ ಕೇಬಲ್ ಹೋಗಿದೆ, ತೊಂದರೆ ಆಗ್ತಾಯಿದ್ರು ಅಂತ ನೋಡಿ ಬೋರ್ವೆಲ್ ಗಾಡಿ ವಾಪಸ್ ಹೋಗ್ತಾ ಇದೆ.
ಪೊಲೀಸರನ್ನ ಕರೆಸಿ ನಾವು ಕಾನೂನು ರೀತಿಲಿ ಏನು ಅನ್ಯಾಯವನ್ನು ಸರಿಪಡಿಸ್ತಾ ಇದ್ದೀವಿ. ಪಬ್ಲಿಕ್ ತೊಂದರೆ ಆಗ್ತಾ ಇರೋ ಜಾಗ ಇದು, ಯಾವುದೇ ಅನಧಿಕೃತವಾಗಿ ಬೋರ್ವೆಲ್ ಆಗ್ತಾ ಇರೋದು. ಬನ್ನಿ, ಏ ಇರಪ್ಪ, ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ, ನಿಮಿಷ ರೇ. ಬಾಮ್ಮ ಬಾಮ್ಮ, ಬಾ ಬಾ ಬಾ, ನೀನು ಬಾ. ಓ, ಗಾಡಿ ಟಚ್ ಆಗುತ್ತೆ ನೋಡಪ್ಪ ಆ ಕಡೆ. ಸಾಕಾ? ಹಾಂ, ಸಾಕಾ?
ಕಟ್ ಮಾಡಿ, ಆಮೇಲೆ ಇನ್ನೊಂದು
ಈ ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ, ಸಾರ್ವಜನಿಕರಿಗೆ ಅನಾನುಕೂಲ ಆಗಿದ್ದಂಥ ಈ ಪರಿಸ್ಥಿತಿ ನಿನ್ನೆಯಿಂದ ನಡೀತಾ ಇರೋ ಈ ಕೆಲಸವನ್ನು ಸ್ಥಗಿತಗೊಳಿಸಿ ನ್ಯಾಯ ಕೊಡಿಸಲಾಯಿತು. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದಿದ್ದಾರೆ. ಈ ಸ್ಥಳೀಯ ನಿವಾಸಿಗಳು ಇಲ್ಲಿದ್ದಾರೆ ಅಂತೆ. ನಮ್ಮ
ಬನ್ನಿ, ಹತ್ರ ಬನ್ನಿ.
ಯಾವುದೇ ಕಾರಣಕ್ಕೂ ಲೀಗಲ್ ಆಗಿ ಪರ್ಮಿಷನ್
ಇಲ್ಲ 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 ಎಲ್ಲಿ ಬಿಡ್ರಿ, ಏನಾಗಲ್ಲ ಬಿಡ್ರಿ, ಏನ್ ತಪ್ಪು ತಪ್ಪೇನಾಗಲ್ಲ ಬಿಡ್ರಿ.
ಏನೂ ಆಗಲ್ಲ, ಇದು ಪಬ್ಲಿಕ್ ಅದು. ನೋಡಿ, ಹೊಯ್ಸಳ ಅವ್ರು ಬಂದ್ರು ಇವಾಗ.
ನಿಲ್ಸಿದ ಮಾತ್ರ ನಮ್ಗೆ
ನಮ್ಮ ಹೊಯ್ಸಳ ಇನ್ಸ್ಪೆಕ್ಟರ್ ಬಂದಿದ್ದಾರೆ.
ಮಾಡಲು ಮಾಡಲಿಲ್ಲ ಅಂತ ನಾನು ಯಾಕಂದ್ರೆ ಪರ್ಮಿಷನ್ ತಗೊಂಡು ನಮ್ಮ ಪರ್ಮಿಷನ್ ಇಲ್ಲ, ಯಾಕಂದ್ರೆ ಅದು ಹೇಳ್ತಾ ಇದ್ದೀನಿ, ಹೇಳಿಲ್ಲ ಅಂದ್ರೆ ಅದಕ್ಕೆ ನಾನು ನಮ್ಮ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಪರ್ಮಿಷನ್ ತಗೊಂಡು ನಮ್ಮ ಹೈಯರ್ ಪರ್ಮಿಷನ್ ಇಲ್ಲದ್ರೆ ಯಾವುದೇ
ನಿಂತ್ಕೊಳ್ಳಪ್ಪ, ನಿಂತ್ಕೊ.
ಹಾಂ ಅಷ್ಟೇ ನನಗೆ ನೀವು ಏನಾರು ಬೈಕ್ ಲಿಫ್ಟ್ ಮಾಡ್ತಿರೋ ಅಡಿಗೆ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಇವಾಗ ನನಗೆ ನನಗೇನು ಅಪ್ಲಿಕೇಶನ್ ಇಲ್ಲ, ನಮ್ಮ ಹೈಯರ್ ಆಫೀಸರ್ ನನಗೆ ಹೇಳೂ ಇಲ್ಲ. ನೀವು ಎಫ್ ಆರ್ ಪರ್ಮಿಷನ್ ತಗೊಳ್ಳಿ, ನಾನು ಇಲ್ಲೇ ಇದ್ದೆ, ನಮ್ಮ ದಯವಿಟ್ಟು ನಮ್ಮ ಹೈಯರ್ ಆಫೀಸರ್ ಪರ್ಮಿಷನ್ ಇದೇ ಥರ ನಾನು ಪರ್ಮಿಷನ್ ತಗೊಂಡು ಪರ್ಮಿಷನ್ ಇಲ್ಲದೆ ದಯವಿಟ್ಟು ಹಾಕಿದ್ರೆ ಗಾಡಿ ಅಂತೂ ನಾನು ಕಳಿಸ್ತೀನಿ.
ಪಂಚಾಯತ್.
ದಿನ ಬೆಳಗ್ಗೆ ನೀವು ತಗೊಳ್ಳಿ.
ಈಗೆಲ್ಲ ಮಾಡ್ಬೇಕು.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ
ಹಾ,
ಮಾಹಿತಿ ತಗೊಳ್ಳಿ,
ಮಾಹಿತಿ ಕೊಡಬೇಕು, ಮಾಹಿತಿ ತಗೋಬೇಕು.
ಇಷ್ಟು ಪ್ರದೇಶ ಬಂದ್ರೆ ಮಾಹಿತಿ ಕೊಡ್ತೀವಿ.